ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ವತಿಯಿಂದ ಜಿಲ್ಲಾ ಉಸ್ತುವಾರಿ ಸಚಿವ ಆರ್.ಬಿ. ತಿಮ್ಮಾಪುರ ಅವರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಜಮಖಂಡಿ ನಗರದ ರಮಾ ನಿವಾಸದಲ್ಲಿ ಮನವಿಯನ್ನು ಸಲ್ಲಿಸಿದ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾ ಅಧ್ಯಕ್ಷ ಬಸವರಾಜ ಬಾಗೆಣ್ಣವರ್ ಈ ಸಂದರ್ಭದಲ್ಲಿ ಮಾತನಾಡಿದರು. ಬಸವರಾಜ ಬಾಗೆಣ್ಣವರ ನೇತೃತ್ವದಲ್ಲಿ ಮನವಿಯನ್ನು ಸಲ್ಲಿಸಲಾಯಿತು. ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಈ ಮೊದಲಿನಂತೆ ಮುಖ್ಯ ಗುರುಗಳ ಹಾಗೂ ಹಿರಿಯ ಮುಖ್ಯ ಗುರುಗಳ ಹುದ್ದೆಗೆ ಸೇವಾ ಜ್ಯೇಷ್ಠತೆಯ ಆಧಾರದ ಮೇಲೆ ಬಡ್ತಿ ನೀಡುವುದು ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸಲು ಒತ್ತಾಯಿಸುವಂತೆ ಮನವಿಯನ್ನು ಸಲ್ಲಿಸಲಾಯಿತು. ಇನ್ನು ಬರುವ ಆಗಸ್ಟ್ 12ರಂದು ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಒಂದು ದಿನದ ಸಾಂಕೇತಿಕ ಧರಣಿ ಸತ್ಯಾಗ್ರಹ ನಡೆಸಲು ತೀರ್ಮಾನಿಸಲಾಗಿದೆ ಎಂದು ಅವರು ತಿಳಿಸಿದರು. ಜಿಲ್ಲಾ ಉಸ್ತುವಾರಿ ಸಚಿವರ ಮೂಲಕ ಸರ್ಕಾರದ ಗಮನಕ್ಕೆ ಸೆಳೆಯುವ ಕೆಲಸ ಮಾಡಲಾಗಿದೆ. ಹೀಗಾಗಿ ಸಚಿವರಿಗೆ ಮನವಿಯನ್ನು ಸಲ್ಲಿಸಲಾಗಿದೆ ಅಂತ ತಿಳಿಸಿದರು.
ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘಟನೆಯ ನಮ್ಮ ಬೇಕು ಬೇಡಿಕೆಗಳ ಸಲುವಾಗಿ ಬರುವ 12ನೇ ತಾರೀಕಿನ ದಿವಸ ಫ್ರೀಡಂ ಪಾರ್ಕ್ನಲ್ಲಿ ಒಂದು ದಿನದ ಧರಣಿ ಸತ್ಯಾಗ್ರಹ ಇದ್ದು, ಅದು ತಾಲೂಕು ಜಿಲ್ಲಾ ಮಟ್ಟದಲ್ಲಿ ನಮ್ಮದೇ ಆದಂಥ ಎಲ್ಲ ಶಿಕ್ಷಕರನ್ನ ಪ್ರೇರೇಪಿಸುವ ಸಲುವಾಗಿ ಇವತ್ತಿನ ದಿವಸ ಸನ್ಮಾನ್ಯ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ಅಬಕಾರಿ ಇಲಾಖೆಯ ಸಚಿವರಾದಂಥ ಸನ್ಮಾನ್ಯ ಶ್ರೀ ಆರ್.ಬಿ.
ಇವತ್ತಿನ ದಿವಸ ಜಮಖಂಡಿ ಮತಕ್ಷೇತ್ರದಲ್ಲಿ ಹಲವಾರು ಕಳ್ಳತನ ಪ್ರಕರಣಗಳು ಮತ್ತು ಹಲವಾರು ಅನೇಕ ಘಟನೆಗಳೇನು ಇವತ್ತು ನಡೀತಾ ಇದ್ದಾವೆ, ಇದನ್ನ ಕಂಟ್ರೋಲ್ನಲ್ಲಿ ತರಬೇಕು ಅಂತ ಹೇಳಿ ಪೊಲೀಸ್ ಇಲಾಖೆಯವರು CCTVಯನ್ನು ಅಳವಡಿಸಬೇಕು.
ತಿಮ್ಮಾಪುರ ಸಾಹೇಬ್ರವರಿಗೆ ಇವತ್ತಿನ ದಿವಸ ನಾವುಗಳು ಜಿಲ್ಲೆಯಿಂದ ಮನವಿ ಅರ್ಪಣೆಯನ್ನ ಮಾಡ್ತಾ ಇದ್ದೀವಿ. ನಮಗೆ ಆದಂತಹ ಅನ್ಯಾಯ ಅಂದ್ರೆ, ನಾವು ಈಗಾಗಲೇ 2016ಕ್ಕಿಂತ ಮೊದಲು ಅಪಾಯಿಂಟ್ಮೆಂಟ್ ಆದಂತಹ ಎಲ್ಲ ಶಿಕ್ಷಕರು 1ರಿಂದ 7, 8ನೇ ತರಗತಿಗಳಿಗೆ ಬೋಧಿಸ್ತಾ ಇದ್ದೀವಿ.
CCTV ಅಳವಡಿಸಿರುವುದರಿಂದ ಸಾಕಷ್ಟು ಕಂಟ್ರೋಲ್ನಲ್ಲಿ ತರ್ಲಿಕ್ಕೆ ಸಾಧ್ಯ ಐತಿ ಅಂತ ಹೇಳಿ ನಮ್ಮಲ್ಲಿ ಮನವಿ ಮಾಡ್ಕೊಂಡಾಗ ನಾವು ಅಂದಾಜು 1,50,000 ರೂಪಾಯಿ ಮೌಲ್ಯದ CC ಕ್ಯಾಮ್ರಾಗಳನ್ನ ನಾವು ಕೊಡಿಸ್ಕೊಟ್ಟಿದ್ದೀವಿ.
ಆದ್ರೆ ತದನಂತರದಲ್ಲಿ ಬಂದಂತಹ ಸರ್ಕಾರದ C&R ರೂಲಿನ ಬದಲಾವಣೆಗಳ ಮೇರೆಗೆ ನಮ್ಮನ್ನ 1ರಿಂದ 5ನೇ ತರಗತಿಗೆ ಬೋಧಿಸಲಿಕ್ಕೆ C&R rule ಅದು ತಿದ್ದುಪಡಿ ಆಗಿದ್ದ ಕಾರಣಕ್ಕಾಗಿ ನಾವುಗಳೆಲ್ಲರೂ 1ರಿಂದ 7 ಇದ್ದಿದ್ದನ್ನ 1ರಿಂದ 5ಕ್ಕೆ ಬಂದಿದ್ದೀವಿ.
ಆ ಒಂದು ಕ್ಯಾಮ್ರಾಗಳನ್ನ ಅವರು Savalagi ಕ್ರಾಸ್ನಲ್ಲಿ ಮತ್ತು ಜಂಗಿ ಕ್ರಾಸ್ನಲ್ಲಿ ಮತ್ತು ಅದೇ ರೀತಿ ನಮ್ಮ ಹಳೆ ತಹಸೀಲ್ದಾರ್ ಕಚೇರಿ ಸಮೀಪದಲ್ಲಿ ಮತ್ತು ಹುಲ್ಲಾ ಕ್ರಾಸು, ಆಮೇಲೆ ಅಡಿಯುಡಿ ಕ್ರಾಸ್, ಈ ರೀತಿ ಎಲ್ಲಿ ಇಂಪಾರ್ಟೆಂಟ್ ಸ್ಥಳಗಳದಾವ ಅಲ್ಲಿ ಆ CC ಕ್ಯಾಮ್ರಾಗಳನ್ನು ಅಳವಡಿಸಿ ಮುಂದಿನ ದಿನಮಾನಗಳಲ್ಲಿ ಏನೇ ಒಂದು ಘಟನೆಗಳಾದ್ರೆ ಆ ಆರೋಪಿಗಳನ್ನ ಹಿಡಿಲಿಕ್ಕೆ ಅನುಕೂಲ ಆಗ್ತೈತೆ ಅನ್ನುವಂಥ ದೃಷ್ಟಿಯಿಂದ ಈ ಸ್ಥಳಗಳನ್ನು ಅವ್ರು ಆಯ್ಕೆ ಮಾಡಿ ಅಲ್ಲಿ ಈಗಾಗಲೇ CC ಕ್ಯಾಮ್ರಾಗಳನ್ನು ಕೂಡಿಸುವಂತ ಕೆಲಸ ಮಾಡ್ತಾ ಇದ್ದಾರೆ.
6ರಿಂದ 8ಕ್ಕೆ ಹೊಸ ನೇಮಕಾತಿ ಮಾಡಿಕೊಂಡು ನಮ್ಮ ನಮ್ಮ ಶಾಲೆಗಳಲ್ಲಿ ಎರಡು ವೃಂದಗಳನ್ನ ಮಾಡಿ ನಮಗೆ ಬಹಳಷ್ಟು ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗೆ, ಸರ್ಕಾರದ ಗುಣಮಟ್ಟದ ಶಿಕ್ಷಣವನ್ನ ಹೆಚ್ಚಿಸಲಿಕ್ಕೆ ಹಿಂದೇಟಾಗ್ತಾ ಇದೆ. ಆದ ಕಾರಣ ದಯವಿಟ್ಟು ಸರ್ಕಾರ ನಮ್ಮಲ್ಲಿಯೂ ಸಹ ಪದವಿ ಪಡೆದಂತ ಶಿಕ್ಷಕರಿದ್ದಾರೆ.
ಮುಂದಿನ ದಿನಮಾನಗಳಲ್ಲಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ CC ಕ್ಯಾಮ್ರಾಗಳ ಅವಶ್ಯಕತೆ ಆಗ್ಬಹುದು.
ಅವರನ್ನ ಎಲ್ಲರನ್ನೂ ಸಹ ಪದವೀಧೇತರ ಶಿಕ್ಷಕರನ್ನಾಗಿ ಪದನಾಮಕರಣ ಮಾಡಬೇಕು ಅನ್ನುವಂತ ಒಂದು ಹಕ್ಕು ಒತ್ತಾಯ ಇದೆ.
ಆ ನಿಟ್ಟಿನಲ್ಲಿ ಅನೇಕ ಸಂಘ ಸಂಸ್ಥೆದವರು ಕೂಡ ಕೈ ಜೋಡಿಸಬೇಕು, ಇಂಥ ಒಂದು ಒಳ್ಳೆ ಕಾರ್ಯಕ್ಕೆ ಸಹಕಾರ ನೀಡಬೇಕು ಅಂತ ಹೇಳಿ ನಾನು ಎಲ್ಲರಲ್ಲಿ ಮನವಿ ಮಾಡ್ತೀನಿ.
ಅದನ್ನ ತಕ್ಷಣದಲ್ಲೇ ಸರ್ಕಾರ ಅದನ್ನ ಮಾಡದೇ ಇದ್ದರೆ 12ನೇ ತಾರೀಕಿನ ಒಂದು ದಿನದ ಸಾಂಕೇತಿಕ ಧರಣಿ ರಾಜ್ಯಾದ್ಯಂತ 1,20,000ರಷ್ಟು ಜನರು ನಾವುಗಳೆಲ್ಲರೂ ಎಲ್ಲ 35 ಶೈಕ್ಷಣಿಕ ಜಿಲ್ಲೆಯಿಂದ ಹೋಗ್ತಾ ಇದ್ದೀವಿ. ಅದೇ ತರನಾಗಿ ನಮ್ಮ ಬಾಗಲಕೋಟ ಜಿಲ್ಲೆಯಿಂದ 5,000 ಶಿಕ್ಷಕರು ನಾವುಗಳೆಲ್ಲ ಬೆಂಗಳೂರಕ್ಕೆ ತೆರಳ್ತಾ ಇದ್ದೀವಿ. ಇದನ್ನ ತಕ್ಷಣದಲ್ಲೇ ಮಾನ್ಯ ಶಿಕ್ಷಣ ಸಚಿವರು ಹಾಗೆ ಮಾನ್ಯ ಮುಖ್ಯಮಂತ್ರಿಗಳು ಇದರ ಬಗ್ಗೆ ಕುಲಂಕುಷವಾಗಿ ಪರಿಶೀಲಿಸಿಕೊಂಡು ನಮಗೆ ಸಿಗಬೇಕಾದಂತ ನ್ಯಾಯವನ್ನ ದೊರಕಿಸಿ ಕೊಡಬೇಕಂತ ಹೇಳಿ ಅವರಲ್ಲಿ ಮನವಿಯನ್ನ ಮಾಡಿಕೊಳ್ತಾ ಇದ್ವಿ. ಒಂದ್ ವೇಳೆ 12ನೇ ತಾರೀಕಿನ ದಿವಸ ನಮಗೆ ಏನಾದ್ರೂ ನ್ಯಾಯ ದೊರಕದೇ ಇದ್ದಲ್ಲಿ 17 ಆಗಸ್ಟ್ದಿಂದ ಈ ತಿಂಗಳ ಕೊನೆವರೆಗೂ ನಾವುಗಳೆಲ್ಲರೂ 1ರಿಂದ 5ನೇ ತರಗತಿಗೆ ಮಾತ್ರ ಪಾಠ ಬೋಧನೆಯನ್ನು ಮಾಡಿ 6ರಿಂದ 8ನೇ ತರಗತಿವರೆಗೂ ನಾವು ಪಾಠವನ್ನ ಬಹಿಷ್ಕರಿಸ್ತಾ ಇದ್ದೀವಿ. ತಕ್ಷಣದಲ್ಲೇ ತಾವುಗಳೆಲ್ಲ ಸಮಸ್ಥಿತದಿಂದ ಆಲಿಸಿಕೊಂಡು ನಮ್ಮ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘಟನೆ ಕೆ ನಾಗೇಶ್ ಹಾಗೂ ಚಂದ್ರಶೇಖರ್ ನುಗ್ಲಿ ಅವರ ನಾಯಕತ್ವದಲ್ಲಿ ಕೊಟ್ಟಂತಹ ಕರೆಗೆ ತಾವುಗಳೆಲ್ಲ ಮನವಿಯನ್ನ ಪುರಸ್ಕರಿಸಿಕೊಂಡು ನಮಗೆ ನ್ಯಾಯವನ್ನ ಒದಗಿಸಬೇಕು ಅಂತ ಹೇಳಿ ಮಾನ್ಯ ಘನ ಸರ್ಕಾರವನ್ನ ಒತ್ತಾಯವನ್ನ ಪಡಿಸ್ತಾ ಇದ್ದೇವೆ. ಧನ್ಯವಾದಗಳು.